ಸ್ನೇಹಿತರೆ ನಮಸ್ತೆ, ಇದು ಕೋನಪ್ಪನಗರ ಸಿಗ್ನಲ್ಲು. ಇಲ್ಲಿ ಗಾಡಿಗಳನ್ನ ಹಿಡಿತಾ ಇದ್ದಾರೆ. ಹೇಗೆ ಅಂದ್ರೆ ಮೈನ್ ರೋಡಲ್ಲೇನೆ ಎನ್ ಎಚ್ ನ್ಯಾಷನಲ್ ಹೈವೇನಲ್ಲಿ ಗಾಡಿಗಳನ್ನ ಅಡ್ಡ ಹಾಕ್ತಾ ಇದ್ದಾರೆ. ಯಾರಿಗೆ ಸವಾರರಾಗಿರ್ಬೋದು, ಮತ್ತೆ ನೋಡಿ ಇದು ನ್ಯಾಷನಲ್ highway ರೋಡ್ ಮಧ್ಯದಲ್ಲಿ ಇಷ್ಟು ಗಾಡಿ ಬರ್ತಾ ಇದೆ. ಇವ್ರು ಇಲ್ಲಿ ಗಾಡಿ ಅಡ್ಡ ಹಾಕೊಂಡು ಗಾಡಿ ಚೆಕ್ ಮಾಡ್ಕೊಂಡು ಫೈನ್ ಹಾಕೊಂಡು ಕೂತಿದ್ದಾರೆ. ಏನಾದ್ರೂ ಇಲ್ಲಿ ಒಂದು ಸಮಸ್ಯೆ ಆಗಿ ಯಾರಿಗಿಂದ ಯಾರಾದ್ರೂ ಆಕ್ಸಿಡೆಂಟ್ ಅಲ್ಲಿ ಏನಾದ್ರೂ ಸಮಸ್ಯೆ ಆದ್ರೆ ಡಿಪಾರ್ಟ್ಮೆಂಟ್ ಇದಕ್ಕೆ ಹೊಣೆ ಆಗಾರ ಆಗ್ತಾರ? ಹಲವಾರು ದಿನಗಳಿಂದ ಈ ಕಾರ್ಯಾಚರಣೆಗಳು ಮಾಡುವಂಥದ್ದೆಲ್ಲ ನಿಲ್ಸಿದ್ರು. ಈಗ ಮೈನ್ ರೋಡಲ್ಲಿ ಗಾಡಿ ನಿಲ್ಸ್ಕೊಂಡು ರಾಜಾರೋಷವಾಗಿ ಮಾಡ್ತಾ ಇದ್ದಾರೆ. ಅವರು ಫೈನ್ ಹಾಕ್ಲಿ, ತಪ್ಪಿದ್ರೆ ಅದೆಲ್ಲ ಸರಿ, ಆದ್ರೆ ರೋಡ್ ಮಧ್ಯದಲ್ಲೇ ಹೈವೇನಲ್ಲಿ ನಿಲ್ಸ್ಕೊಂಡು ಇವರು ಈ ರೀತಿ ಮಾಡೋದು ಎಷ್ಟು ಸರಿ? ನೋಡಿ, ಇವರೊಬ್ರು ಫೈನ್ ಹಾಕೋ ರೈಟ್ಸು ಯಾರ್ಯಾರಿಗಿದೆ? ಸರ್ ಕ್ಯಾಮ್ರಾ ಆನಲ್ಲಿದ್ಯಾ? ಆನಲ್ಲಿದೆ. ನೀವೇನು ಏನ್ ಪೊಸಿಷನ್ ನಿಮ್ದು? ಅಲ್ಲ, ನೀವ್ ಯಾರು ಇದು ಫೈನ್ ಹಾಕ್ತಾ ಇರೋದು ಯಾರು ನೀವು? ನಿಮ್ಮ ಹೆಸರೇನು ಹೇಳಿ ಸರ್. ಹೇಳಿ ಸರ್, ಹೇಳಿ, ಪರವಾಗಿಲ್ಲ, ನೋಡ್ತಾ ಇದ್ದೀನಿ, ಹೇಳಿ. ಇಲ್ಲೇ ಬನ್ನಿ. ಫೈನ್ ನೀವ್ ಹೆಂಗ್ ಹಾಕ್ತೀರಾ? ಎ ಎಸ್ ಐ ನೀವು? ನೀವ್ ಎ ಎಸ್ ಐ? ನೀವ್ ಯಾಕೆ ಫೈನ್ ಹಾಕ್ತಾ ಇದ್ದೀರಾ? ಗಾಡಿನ highway ರೋಡಲ್ಲಿ ಹಿಂಗ್ ನಿಲ್ಸ್ಕೊಂಡು, ಗಾಡಿನ ಹೈವೇನಲ್ಲಿ ನಿಲ್ಸ್ಕೊಂಡು ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರು? ಇಡಿ ಸರ್, ಇಡಿ ಇಡಿ, ನೀವು ಮೊಬೈಲ್ ಬಿಡಿ ಸರ್, ಮೊಬೈಲ್ ಬಿಡಿ, ಮೊಬೈಲ್ ಹಿಡ್ಕೋಬೇಡಿ, ಮೊಬೈಲ್ ಹಿಡ್ಕೋಬೇಡಿ ಸಾರ್, ಇಡೀ ಮೊಬೈಲ್ ಹಿಡ್ಕೋಬೇಡಿ. ಮೊಬೈಲ್ ನೀವು ಯಾಕೆ ಹಿಡ್ಕೊಳ್ತೀರಾ? ಅವ್ರ ಹೆಂಗ್ ಫೈನ್ ಹಾಕ್ತಾರೆ? ಅವ್ರ ಕೈಲಿ ಹೆಂಗ್ ಕೊಡ್ತೀರಾ ನೀವು? ನೀವು ಮೊಬೈಲ್ ಎಲ್ಲ ಮುಟ್ಬೇಡಿ, ಮೊಬೈಲ್ ಮುಟ್ಬೇಡಿ. ಫೈನ್ ನೀವ್ ಹೆಂಗ್ ಹಾಕ್ತೀರಾ? ಸರಿ, ಹೈವೇನಲ್ಲಿ ಹಿಂಗ ಗಾಡಿ ನಿಲ್ಸ್ಕೊಂಡ್ಬಿಟ್ರೆ ಏ ಯಾವ್ದು ಇದು? ಅದು ಸರಿ, ನೀವು ಇರಿ ಇರಿ ಇರಿ, ನೀವು ಮೈನ್ ರೋಡಲ್ಲಿ ಹಿಂಗ್ ಗಾಡಿ ನಿಲ್ಸಿ ಯಾರಾದ್ರೂ ಇಲ್ಲಿ ಗುದ್ದಿದ್ರೆ, ಏನಾದ್ರೂ ಯಾರಿಗಾದ್ರೂ ಸವಾರಿಗೆ ಯಾರಿಗಾದ್ರೂ ತೊಂದರೆ ಆದ್ರೆ ಯಾರು ಜವಾಬ್ದಾರಿ?
ಅವ್ರು ಯೂಜಿ ಮೊಬೈಲ್ ಮಾಡಿದ್ರು. ಸರ್, ನಾವು ರಿಕ್ವೆಸ್ಟ್ ಮಾಡ.
ಆಚೆ ಒಂದು ವಿಡಿಯೋ ಇದೆ ನನ್ನ ಹತ್ರ, ನೀವು ಎಲ್ಲೆಲ್ಲಿ ಹೆಂಗೆ ಗಾಡಿ ಅಡ್ಡ ಹಾಕ್ತಾ ಇದೀರಾ ಅಂತ.
ಆಯ್ತು ಬಿಡಿ, ನಾವು ಆ ಥರ ಮಾಡಲ್ಲ, ಬೇಡ ಬಿಡಿ.
ಬೇಡ, ಇಲ್ಲಿ ನೋಡಿ, ನೀವು ಇಷ್ಟು ಇಷ್ಟು ಇವಾಗ ಎರಡು ವರ್ಷದಿಂದ ಇಲ್ದಿರೋದು ಇವಾಗ ಆಗ್ಲೇ ಜಾಸ್ತಿ ಆಗಿದೆ. ಏನಕ್ಕೆ ಮಾಡ್ತಾ ಇದೀರಾ ಬಿಡಿ.
ಹೆಣ್ಣು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡಬಹುದು ಅಂತಂದ್ರೆ, ನಾನು ನಮ್ಮ ಜಿಲ್ಲೆಯಲ್ಲಿ ನೋಡಿರುವಂತಹ ಒಂದು ಹೆಣ್ಣು ಮಗಳಂತಂದ್ರೆ ಇಂದಿರಾ ರೆಡ್ಡಿ ಮೇಡಮ್ ಅವರು. ನಾವು ಅನೇಕ ಬಾರಿಗಳಲ್ಲಿ ಹೋರಾಟಗಳಿಗೆ ಹೋದಾಗ ನಮ್ಮ ಬೆನ್ನು ಹಿಂದೆ ಅಲ್ಲ, ಬೆನ್ನು ಮುಂದೆ ಇದ್ದು ಅವರು ನಮಗೆ ಏನೆಲ್ಲ ಮಾಡ್ಬೋದು, ಯಾವ ರೀತಿ ರಾಜಕಾರಣ ಮಾಡ್ಬೋದು ಅಂತ ತೋರಿಸಿದ್ದಾರೆ. ಯಾಕಂತಂದ್ರೆ ನಾವು ಅನೇಕಗಳಲ್ಲಿ ಈಗ ಬೇರೆ ಪಕ್ಷಗಳಲ್ಲಿ ನೋಡಿದ್ರೆ ಒಬ್ಬ ರಾಜ್ಯಾಧ್ಯಕ್ಷರ ಪಕ್ಕದಲ್ಲಿ ಇಲ್ಲ ಮುಂದೆಗಡೆ ನೋಡಿದ್ರೆ ಹೆಣ್ಣಿರ್ತಾರೆ. ಇವತ್ತು ಮಹಿಳಾ ದಿನಾಚರಣೆ ಅಂತಂದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಪಾಪ ಎಲ್ಲೋ ಸೆಂಟ್ರಲ್ ಇದ್ರು, ಮಹಿಳೆಯರು ನೀವು ಬೆಳೀಲಿ ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ಮುಂದೆ ಕಳಿಸಿ ಬೆಳೆಸೋದಕ್ಕೆ ಇದ್ ಮಾಡಿದ್ರು. ಯಾವುದೇ ಒಂದು ಪಕ್ಷದಲ್ಲಿ ಸಹ ಈ ಈ ರೀತಿ ಇಲ್ಲ. ನಾವು ಕಂಡಿರುವಂತಹದ್ದು ನಮ್ಮ ಪಕ್ಷದಲ್ಲಿ ಹೆಣ್ಣಿಗೆ ಯಾವ ರೀತಿ ಗೌರವ ಕೊಡ್ಬೇಕಂತಂದ್ರೆ ನಮ್ಮ ರಾಜ್ಯಾಧ್ಯಕ್ಷ ಕಳ್ಸಿಕೊಟ್ಟಿದ್ದಾರೆ. ನಾವು ಯಾವತ್ತೂ ಅವರನ್ನ ಮುಂದೆ ಮುಂದೆ ಬಿಟ್ಟು ಅವರ ಹಿಂದೆ ಬೆನ್ನೆ ಎಲುಬಾಗಿ ನಾವು ನಿಂತ್ರೆ ಅವರು ನಮಗೆ ಏನ್ ಬೇಕಾದ್ರೂ ಮಾಡಬಲ್ಲವರು ಅಂತ ತೋರ್ಸ್ಕೊಡ್ತಾರೆ ಅಂತ ಉದಾಹರಣೆಯನ್ನ ಕೊಟ್ಟಿದ್ದಾರೆ. ನನಗೆ ಎರಡು ನಿಮಿಷಗಳನ್ನ ಕಾಲಾವಕಾಶ ಮಾಡಿದ್ರು, ತುಂಬಾ ಮಾತಾಡಕ್ಕೆ ಅವಕಾಶ ಇಲ್ಲ.